ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಸಂಜೀವಿನಿ, ಜಿಲ್ಲಾ ಪಂಚಾಯಿತಿ ಚಿಕ್ಕಮಗಳೂರು ಇವರ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಜಿಲ್ಲಾ ಮಟ್ಟದ ಗ್ರಾಮೀಣ ಸ್ವಸಹಾಯ ಗುಂಪಿನ ಮಹಿಳೆಯರು ತಯಾರಿಸಿದ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಆಯೋಜಿಸಲಾಗಿತ್ತು.
ಸಂಜೀವಿನಿ ಒಕ್ಕೂಟದಲ್ಲಿದ್ದೀವಿ ನಾವು. ನಾವು ಭತ್ತದ ತೋರಣ, ಲಾವಂಚದ ಗಣೇಶಗಳು, ಬುಟ್ಟಿ, ಬೆತ್ತದ ಬ ಬೆತ್ತದ ಬುಟ್ಟಿಗಳು ಅಂಥವೆಲ್ಲ ಪ್ರಾಡಕ್ಟ್ ಮಾಡ್ತಾಯಿದ್ದೀವಿ. ಇದನ್ನು ಎರಡು ವರ್ಷದಿಂದ ನಾವು ಸಂಜೀವಿನಿ ಒಕ್ಕೂಟದ ಸಪೋರ್ಟಿಂದ ಸೇಲ್ ಮಾಡ್ಕ ಮಾರ್ಕೆಟಿಂಗ್ ಮಾಡ್ತಾಯಿದ್ದೀವಿ. ಇದರಿಂದ ನಮ್ಗೆ ತುಂಬ ಆರ್ಡ್ರುಗಳು ಬಂದಿದೆ. ಚಿಕ್ಕಮಗಳೂರು ಮತ್ತು ಹೋದ ವರ್ಷ ಮಹಿಳಾ ದಿನಾಚರಣೆಗೆ ಒಂದು ಇದು ಹಾಕಿದ್ದಾರೆ, ಸ್ಟಾಲ್ ಹಾಕಿದ್ದೀವಿ. ಮೊನ್ನೆ ಬೆಂಗಳೂರು ಸರಸ್ ಮೇಳದಲ್ಲಿ ಒಂದು ಸ್ಟಾಲ್ ಹಾಕಿದ್ದೀವಿ. ಎಲ್ಲದರಲ್ಲೂ ನಮಗೆ ಇನ್ಕಮ್ ಆಗಿದೆ. ನಮ್ಮ ಒಂದು ಪರಿಚಯನೂ ಈ ಥರ ಆಗ್ತಾಯಿದೆ. ತುಂಬ ಜನ ಪರಿಚಯ ಆಗ್ತಾಯಿದೆ. ನಮಗಿನ್ನೂ ಆರ್ಡರ್ಸ್ಗಳು ಬರ್ತಾ ಇದ್ದಾವೆ. ನಮ್ಮದು ಒಂದು ಭತ್ತದ ರೆಡಿ ಮಾಡೋಕ್ಕೆ ಒಂದು ಎರಡು ಮೂರು ತಾಸಾದರೂ ಬೇಕು. ಭತ್ತನ ಸೆಲೆಕ್ಟ್ ಮಾಡ್ಕೋಬೇಕು, ಅದನ್ನು ನೀಟಾಗಿ ಎಷ್ಟಾಗತ್ತೆ ಏನು ಅಂತ ಒಂದು ಸಲ ಜೋಡಿಸ್ಕೋಬೇಕು. ನಾವು ಫ್ಯಾಕ್ಟ್ರಿಯನ್ನು ಇಟ್ಟಿಲ್ಲ, ಮನೆ ಮನೆಗೆ ಕೊಡ್ತೀವಿ. ಅವರು ಮಾಡಿ ನಮಗೆ ಕೊಡ್ತಾರೆ. ನಾವು ಸೇಲ್ಸ್ ಮಾಡಿ ಅವರಿಗೆ ಕೊಡೋದು. ಒಂದು ಭತ್ತದ ಮೇಲೆ ಇಷ್ಟು ರೇಟು ಅಂತ ನಾವು ಹೇಳಿರ್ತೀವಿ. ಆ ಥರ ಮಾಡಿ ನಾವು ಸೇಲ್ಸ್ ಮಾಡಿ ಅವರಿಗೆ, ಅವರಿಗೂ ಒಂದು ಕೆಲಸ, ನಮಗೂ ಒಂದು ಕೆಲಸ, ಸೇ ನಮಗೂ ಒಂದು ಬಂಡವಾಳ ಹಾಕಿದ ಲಾಭ ತೆಗಿಯೋಕ್ಕೂ ಒಂದು ಇದಾಗತ್ತೆ. ಆದ್ದರಿಂದ ನಮ್ಮ ಜೀವನನೂ ಒಂದು ಹೆಣ್ಮಕ್ಳು ಮುಂದುವರಿಯೋಕ್ಕೆ ಒಂದು.
ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಮಹಿಳೆಯರಿಗಾಗಿ ತಾವು ತಯಾರಿಸಿದ ಉತ್ಪನ್ನಗಳನ್ನು ಮಾರಾಟ ಮಾಡಲೆಂದು ಅವಕಾಶ ಮಾಡಲಾಗಿತ್ತು. ಇದರಲ್ಲಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಮಾರಾಟಗಾರರು ಆಗಮಿಸಿ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡಿದರು. ಸುಮಾರು ಹದಿನೈದಕ್ಕೂ ಅಧಿಕ ಸ್ಟಾಲ್ಗಳಲ್ಲಿ ಮಹಿಳೆಯರಿಗಾಗಿ ಅವರ ಸ್ವಾವಲಂಬನೆ ಹೆಚ್ಚಿಸಲು ಸಂಜೀವಿನಿ ಯೋಜನೆಯ ಅಡಿಯಲ್ಲಿ ಜಿಲ್ಲೆಯಲ್ಲಿ ಈ ವಿಶೇಷ ಪ್ರಯತ್ನಕ್ಕೆ ಜಿಲ್ಲಾ ಪಂಚಾಯಿತಿ ಕೈ ಹಾಕುವ ಮೂಲಕ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ ಸಹಾಯ ಮಾಡಿದೆ. ಈ ವಿಶೇಷ ಮಾರಾಟ ಮತ್ತು ಪ್ರದರ್ಶನ ಮೇಳವು ನಾಳೆಗೆ ಕೊನೆಗೊಳ್ಳುವುದರಿಂದ ಕಾಫಿನಾಡಿನ ಮಂದಿ ಈ ವಿಶೇಷ ಮಾರಾಟ ಮೇಳದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕೇಳಿಕೊಂಡರು.
Suddi eighteen ಸದಾ ನಿಮ್ಮೊಂದಿಗೆ.